Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೆಸರು ಕಾಳಿನ ಸಲಾಡ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಹೆಸರು ಕಾಳಿನ ಸಲಾಡ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊಳಕೆ ಕಟ್ಟಿದ ಹೆಸರು ಕಾಳಿನಲ್ಲಿ ತುಂಬ ಪ್ರೋಟೀನ್, ವಿಟಮಿನ್, ಕ್ಯಾಲ್ಶಿಯಂ ಹಾಗೂ ಕಬ್ಬಿಣದ ಅಂಶ ಹಾಗೂ ದೇಹಕ್ಕೆ ಬೇಕಾದ ಆರೋಗ್ಯಕರವಾದ ಅಂಶ ತುಂಬ ಇರುತ್ತೆ. ಇದನ್ನು ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ಸಲಾಡ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ನಾನು ಹೆಸರು ಕಾಳನ್ನ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ. ಹೆಸರು ಕಾಳನ್ನ ಯಾವ ರೀತಿ ಮೊಳಕೆ ಕಟ್ಟೋದು ಅಂತ ವಿಡಿಯೋ ಕೊನೆಯಲ್ಲಿ ನಾನು ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಇವಾಗ ನೋಡಿ, ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಯಾವ ರೀತಿ ಸಲಾಡ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಗ್ಯಾಸ್ ಮೇಲೆ ನಾನು ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನಾನಿವಾಗ ಸ್ಟವ್ನ ನೀರು ಕುದಿಯುವಾಗ ಆಫ್ ಮಾಡಿದ್ದೀನಿ. ಆ ನೀರಿಗೆ ನಾವಿವಾಗ ಒಂದು ಕಪ್ಪಿನಷ್ಟು ಹೆಸರು ಕಾಳು, ಮೊಳಕೆ ಕಟ್ಟಿದ್ದ ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ಆನಂತರ ನಾವು ಅದನ್ನು ಶೋಧಿಸ್ಕೋಬೇಕಾಗತ್ತೆ. ಯಾಕೆ ಈ ರೀತಿ ಮಾಡೋದು ಅಂದರೆ, ನಾವು ಮೊಳಕೆ ಕಟ್ಟುವಾಗ ಮೊಳಕೆ ಬರುತ್ತಲ್ವ, ಆವಾಗ ಬ್ಯಾಕ್ಟೀರಿಯಾ ಉತ್ಪಾದನೆ ಆಗುತ್ತಂತೆ. ಆ ಬ್ಯಾಕ್ಟೀರಿಯಾ ಇರೋದ್ರಿಂದ ಹೆಸರು ಕಾಳು ಅಂತಲೇ ಅಲ್ಲ, ಬೇರೆ ಕಾಳುಗಳು ಕೂಡ ಈ ರೀತಿ ಮೊಳಕೆ ಕಟ್ಟಿದಾಗ ಈ ರೀತಿ ಬಿಸಿ ನೀರಿನಲ್ಲಿ ಹಾಕಿದ್ರೆ ತುಂಬ ಒಳ್ಳೆಯದು. ಐದು ನಿಮಿಷದ ನಂತರ ನಾನು ಇದನ್ನು ನೋಡಿ ಒಂದು ಜಾಲಿ ಸಹಾಯದಿಂದ ನೀರನ್ನೆಲ್ಲ ಬೇರ್ಪಡಿಸ್ಕೊಂಡಿದ್ದೀನಿ. ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಬೌಲ್ಗೆ ನಾನು ಹೆಸರು ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಹೆಸರು ಕಾಳು ನಾನು ಬಿಸಿನೀರಿನಲ್ಲಿ ಹಾಕಿದ್ನಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಬೇರೆ ingredients ಎಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಅರ್ಧ ಕಪ್ಪಿನಷ್ಟು capsicum ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಅರ್ಧ ಕಪ್ಪಿನಷ್ಟು ಸೌತೆಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸಣ್ಣದಾಗಿ ಹೆಚ್ಕೊಂಡು ಸೌತೆಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಅರ್ಧ ಕಪ್ಪಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಒಂದು ಬಾದಾಮಿ ಟೊಮೆಟೊನ ಒಂದನ್ನು ಹಾಕ್ಕೊಂಡಿದ್ದೀನಿ. ಯಾವ ಟೊಮೆಟೊ ಹಣ್ಣು ಬೇಕಾದ್ರೂ ನೀವು ತೊಗೋಬೋದು. ಕಾಲು ಕಪ್ಪಿನಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಬೇಕಾದರೆ ಇನ್ನೂ ನೀವು ಜಾಸ್ತಿ ಕೂಡ ಹಾಕ್ಕೋಬೋದು. ಕಾಲು ಕಪ್ಪಿನಷ್ಟು ದಾಳಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಒಣದ್ರಾಕ್ಷಿ ಕೂಡ ಇದಕ್ಕೆ ಹಾಕ್ಕೋಬೋದು. ಅರ್ಧ ಸ್ಪೂನಿನಷ್ಟು ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಕುಟ್ಟಿ ಪುಡಿ ಮಾಡಿದಂತಹ ಜೀರಿಗೆ ಪುಡಿ ಇದು. ಅರ್ಧ ಸ್ಪೂನಿನಷ್ಟು ಖಾರದ ಪುಡಿ, ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಖಾರದ ಪುಡಿ ಹಾಕ್ಕೊಳ್ಳಿ. ಕಡಿಮೆ ತಿನ್ನೋರಾದರೆ ಕಾಲು ಸ್ಪೂನ್ ಹಾಕ್ಕೊಳ್ಳಿ. ಅರ್ಧ ಸ್ಪೂನಿನಷ್ಟು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೂ ಅರ್ಧ ಸ್ಪೂನಿನಷ್ಟು ಟೀ ಸ್ಪೂನು ಅರ್ಧ ಟೀ ಸ್ಪೂನಿನಷ್ಟು ಚಾಟ್ ಮಸಾಲ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೂ ಅರ್ಧ ಸ್ಪೂನಿನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲದಲ್ಲಿ ಕೂಡ ಉಪ್ಪಿನ ಅಂಶ ಇರೋದ್ರಿಂದ ಅರ್ಧ ಸ್ಪೂನ್ ಉಪ್ಪನ್ನು ಹಾಕ್ಕೊಂಡ್ರೆ ನಾವು ಸಾಕಾಗತ್ತೆ. ಇವಾಗ ಇದನ್ನೆಲ್ಲ ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಪುಡಿಗಳೆಲ್ಲ ಕ್ಲೀನಾಗಿ ಅದಕ್ಕೆ ಬೆರೆತ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು.
ಈ ಸಲಾಡ್ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇದರಲ್ಲಿ ಹೆಸರು ಕಾಳಿನ ಜೊತೆಗೆ ಬೇರೆ ನಾವು ತರಕಾರಿಗಳನ್ನು ಕೂಡ ಉಪಯೋಗಿಸಿರೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಹಾಕಿದ್ದೀವಲ್ವ. ಅರ್ಧ ಹೋಳಿನಷ್ಟು ನಿಂಬೆ ರಸನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಅರ್ಧ ಹೋಳು ಮಾತ್ರ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಟೊಮೆಟೊ ಬೇರೆ ಹಾಕಿದ್ದೀವಿ, ಚಾಟ್ ಮಸಾಲೆ ಎಲ್ಲ ಹಾಕಿದ್ದೀವಲ್ವ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಇದಿಷ್ಟನ್ನು ಹಾಕ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೊಳಕೆ ಹೆಸರುಕಾಳು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ, ಕ್ಯಾನ್ಸರ್ ಬರದ ಹಾಗೆ ನೋಡಿಕೊಳ್ಳುತ್ತೆ, ದೇಹದ ತೂಕ ಕಡಿಮೆ ಮಾಡಿ ಶಕ್ತಿ ಜಾಸ್ತಿ ಆಗುವಂತೆ ಈ ಮೊಳಕೆ ಹೆಸರುಕಾಳು ಮಾಡುತ್ತೆ ಹಾಗೂ ತ್ವಚೆಯ ಸೌಂದರ್ಯ ಕೂಡ ಕಾಪಾಡುತ್ತೆ. ಇದನ್ನು ಎಷ್ಟು ತಿಂದರೂ ಕೂಡ ತೂಕ ಮಾತ್ರ ಜಾಸ್ತಿ ಆಗಲ್ಲ. ಡಯಟ್ ಮಾಡೋರ್ಗಂತೂ ಮೊಳಕೆ ಹೆಸರುಕಾಳು ತುಂಬಾ ಒಳ್ಳೆಯದು. ಈ ರೀತಿ ಸಲಾಡ್ ಮಾಡಿಕೊಂಡು ತಿಂದರೆ ತುಂಬ ಆರೋಗ್ಯಕರವಾಗಿ ಕೂಡ ಇರುತ್ತೆ ಹಾಗೂ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಇರೋದ್ರಿಂದ ಪದೇ ಪದೇ ತಿನ್ನಬೇಕು ಅಂತ ಅನಿಸೋದೇ ಇಲ್ಲ, ಹೊಟ್ಟೆ ತುಂಬಿದಂತೆ ಅನಿಸುತ್ತೆ. ನಾವು ಒಂದು ಸಲ ತಿಂದರೆ ಅದು ಹೊಟ್ಟೆ ತುಂಬಿಡುತ್ತೆ, ಪದೇ ಪದೇ ಹೊಟ್ಟೆ ಹಸಿಯೋದೇ ಇಲ್ಲ. ಡಯಟ್ ಮಾಡೋರಿಗೆ ತುಂಬ ಒಳ್ಳೆಯದಲ್ವಾ ಈ ರೀತಿ ಆದರೆ. ಮೊಳಕೆ ಹೆಸರು ಕಾಳನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಂಡಿನಿ. ಪಾತ್ರೆಗೆ ಒಂದು ಕಪ್ಪಿನಷ್ಟು ನಾನು ಹೆಸರು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಹೆಸರು ಕಾಳಲ್ಲೇ ನಮಗೆ ತುಂಬ ಮೊಳಕೆ ಕಟ್ಟಿದ ಹೆಸರು ಕಾಳು ಆಗತ್ತೆ. ಈಗ ಇದಕ್ಕೆ ನಾನು ಎರಡೂವರೆ ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ತೊಳೆದುಬಿಟ್ಟು ಆನಂತರ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕಿಬಿಟ್ಟು ಒಂದು ಆರರಿಂದ ಏಳು ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ನೀವು ಬೆಳಗ್ಗೆ ನೆನೆಸಿದ್ರೆ ರಾತ್ರಿ ಅಷ್ಟೊತ್ತಿಗೆ ಇದು ನೆಂದಿರತ್ತೆ. ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇಟ್ಬಿಡಬೇಕು. ರಾತ್ರಿ ಎಷ್ಟೊತ್ತಿಗೆ ಇದು ಕ್ಲೀನಾಗಿ ನೆಂದಿರುತ್ತೆ. ಇವಾಗ ನಾನು ಏಳು ಗಂಟೆಗಳ ಕಾಲ ನೆನೆಸಿದ್ದೀನಿ ನೋಡಿ. ಇವಾಗ ನೋಡಿ ಮೆತ್ತಗೆ ಇದು ನೆಂದಿದೆ, ದಪ್ಪ ಆಗಿದೆ ನೋಡಿ. ಹೆಸರು ಕಾಳೆಲ್ಲ ಸಣ್ಣ ಇದ್ದ ಹೆಸರು ಕಾಳೆಲ್ಲ ದಪ್ಪ ಆಗಿದೆ ನೋಡಿ. ಕೈಲಿ ಈ ರೀತಿ ಅಂದಾಗ ಈ ರೀತಿ ಕಟ್ಟಾಗಬೇಕು, ಮೆದುವಾಗಿ ಈ ರೀತಿ ಕಟ್ಟಾಗಬೇಕು. ಇವಾಗ ಇದು ನೆಂದಿದೆ. ಇದನ್ನು ನಾನು ಈ ಪಾತ್ರೆ ಸಹಾಯದಿಂದ ಇವಾಗ ಶೋಧಿಸ್ಕೊಳ್ತೀನಿ. ಸೋಸೋ ಇದಿರುತ್ತಲ್ವ, ಅದರ ಸಹಾಯದಿಂದ ಶೋಧಿಸ್ಕೊಳ್ತೀನಿ ಇದನ್ನು. ನೋಡಿ, ಈ ರೀತಿ ಕ್ಲೀನಾಗೆಲ್ಲ ಶೋಧಿಸ್ಕೋಬೇಕು. ನೀರು ಕ್ಲೀನಾಗಿ ಇಳ್ಕೋಬೇಕು, ನೀರಿನ ಅಂಶ ಇರಬಾರ್ದು. ಈ ರೀತಿ ಓರೆಯಾಗಿಟ್ಟರೆ ಬೇಗ ನೀರು ಇಳ್ಕೊಂಬಿಡತ್ತೆ. ಇವಾಗ ನೀರನ್ನೆಲ್ಲ ನಾನು ತೆಗೆದಿದ್ದೀನಿ. ಒಂದು ಬಟ್ಟೆ ತೊಗೊಂಡಿದ್ದೀನಿ, ಯಾವುದಾದ್ರೂ ಬಟ್ಟೆ ನೀವು ತೊಗೋಬೋದು. ನಾನು ಬಿಳಿ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಯಾವ ಬಟ್ಟೆ ತೊಗೊಂಡ್ರೂ ಅದು ಕಲ್ಲರ್ ಹೋಗಬಾರ್ದು ಅಷ್ಟೇ. ಆ ಬಟ್ಟೆ ಆ ಬಟ್ಟೆ ಮೇಲೆ ಈಗ ನಾನು ಹೆಸರು ಕಾಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೆಂದಂತಹ ಹೆಸರು ಕಾಳನ್ನೆಲ್ಲ ಪೂರ್ತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಡಾದಮೇಲೆ ಇದನ್ನು ನಾವು ಗಂಟು ಕಟ್ಟಬೇಕಾಗತ್ತೆ. ಎಲ್ಲ ಕಡೆಯಿಂದ ಬಟ್ಟೆ ಸೇರಿಸ್ಬಿಟ್ಟು ಕ್ಲೀನಾಗಿ ಇದನ್ನು ಗಂಟು ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಗಟ್ಟಿಯಾಗಿ ಗಂಟನ್ನು ಕಟ್ಟಬೇಕು. ಒಂದು ಪಾತ್ರೆ ತೊಗೊಂಡ್ಬಿಟ್ಟು ನೀರಿರಬಾರ್ದು ಆ ಪಾತ್ರೆಯಲ್ಲಿ. ಪಾತ್ರೆಗೆ ಇವಾಗ ನಾನು ಹೆಸರು ಕಾಳನ್ನು ಮಗ್ಚಿ ಹಾಕ್ತಾಯಿದ್ದೀನಿ. ಗಂಟು ಕೆಳಗೆ ಮಾಡಿ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಬೇಕು. ಕರೆಕ್ಟಾಗಿ ಒಂದು ಪ್ಲೇಟ್ನ ಆ ರೀತಿ ಮುಚ್ಚಬೇಕು. ಅದ್ರ ಮೇಲೆ ಒಂದು ಭಾರವಾದ ವಸ್ತುನ ಇಡಬೇಕು. ನಾನಿಲ್ಲಿ ಕುಟ್ಟೋ ಕಲ್ಲನ್ನು ಇಡ್ತಾಯಿದ್ದೀನಿ. ಕುಟ್ಟೋ ಕಲ್ಲಿಲ್ಲ ಅಂದರೆ ಯಾವುದಾದ್ರು ಭಾರದ ವಸ್ತುನ ನೀವು ಇದ್ರ ಮೇಲೆ ಇಡ್ಬೋದು. ಹೀಗೆ ಇಟ್ಬಿಟ್ಟು ಒಂದು ರಾತ್ರಿ ಪೂರ್ತಿಯಾಗಿ ಬಿಡಬೇಕು ಇದನ್ನು. ಬೆಳಿಗ್ಗೆ ಆಗಿದೆ ನೋಡಿ, ನಾನು ಕುಟ್ಟೋ ಕಲ್ಲನ್ನ ತೆಗಿತಾ ಇದ್ದೀನಿ. ಹಾಗೂ ಪ್ಲೇಟನ್ನು ಕೂಡ ತೆಗೆದು ಇವಾಗ ಬಟ್ಟೆಯಲ್ಲಿ ಕಟ್ಟಿದಂತಹ ಕಾಳನ್ನು ಆಚೆಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಎಲ್ಲ ಆಚೆನೇ ಬಂದಿದೆ ನೋಡಿ, ಹೆಸರು ಕಾಳಿನ ಮೊಳಕೆ ಎಲ್ಲ ಆಚೆನೇ ಬಂದಿದೆ. ಒಂದು ನೈಟು ನಾನು ಬಿಟ್ಟಿದ್ದೆ, ಆ ರೀತಿ ಭಾರನ ಇಟ್ಬಿಟ್ಟು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ನೋಡಿ ಪ್ರತಿಯೊಂದು ಕಾಳು ಕೂಡ ಮೊಳಕೆ ಬಂದಿದೆ. ಒಂದೇ ಒಂದು ಕಾಳು ಕೂಡ ಹಾಗೆ ಉಳ್ಕೊಂಡಿಲ್ಲ. ಅಷ್ಟೊಂದು ಚೆನ್ನಾಗಿ ಒಂದು ರಾತ್ರಿಯಲ್ಲೇ ಇದು ಮೊಳಕೆ ಬಂದಿದೆ. ಬೆಳಗ್ಗೆ ಹೆಸರು ಕಾಳನ್ನು ನೆನೆಯೋದಕ್ಕೆ ಹಾಕಿ ರಾತ್ರಿ ಅದನ್ನು ಕ್ಲೀನಾಗಿ ಬಸ್ದು ಬಟ್ಟೆಲಿ ಕಟ್ಟಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬೆಳಗ್ಗೆ ಆಗೋದ್ರೊಳಗೆ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಇಷ್ಟೇ ಮೊಳಕೆ ಬರೆಸೋದು ಕೆಲವರಿಗೆ ಗೊತ್ತಿರಲ್ವಲ್ಲ, ಅದಕ್ಕೋಸ್ಕರ ನಾನಿವಾಗ ತೋರಿಸ್ದೆ. ನಾನು ಒಂದು ಕಪ್ ಹೆಸರು ಕಾಳನ್ನು ಮಾತ್ರ ನೆನೆಯೋಕ್ಕೆ ಹಾಕಿದ್ದು. ಇಲ್ಲಿ ನೋಡಿ ಒಂದು ಮೂರು ಕಪ್ಪಿನಷ್ಟು ಹೆಸರು ಕಾಳು ಹೆಚ್ಚಿಗೆ ಆಗಿದೆ. ಇದನ್ನು ನೀವು ಫ್ರಿಜ್ಜಲ್ಲಿ ಹಾಗೆ ಇಟ್ಕೋಬೋದು. ಎಷ್ಟು ಬೇಕೋ ಅಷ್ಟನ್ನು ಉಪಯೋಗಿಸ್ಕೊಂಡು ಇನ್ನೆಲ್ಲ ಬಾಕಿದೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಕೋಬೋದು. ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಕೋಬೋದು. ಡೈಲಿ ಹೆಸರು ಕಾಳನ್ನ ತಿಂದರೆ ತುಂಬ ಒಳ್ಳೆಯದು ಅಂತಾರೆ. ನೀವು ಡೈಲಿ ಸ್ವಲ್ಪ ಸ್ವಲ್ಪ ಸಲಾಡ್ನ ಅಥವಾ ಕೋಸಂಬರಿ ಏನಾದರೂ ಮಾಡಿಕೊಂಡು ತಿನ್ಕೋಬೋದು ಈ ಹೆಸರು ಕಾಳಲ್ಲಿ. ನಿಮಗೆಲ್ಲ ಈ ಹೆಸರು ಕಾಳಿನ ಸಲಾಡ್ ಹಾಗೂ ಮೊಳಕೆ ಕಟ್ಟುವ ವಿಧಾನ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.